ನೀವು ಇಲ್ಲಿ ಬರ್ರಿ.
ಟಿಶ್ಕ್ಯಾ.
ಹಲೋ ಸ್ನೇಹಿತರೆ, welcome back to my channel. ನಾವು ಹಂಪೆಯ ವಿರೂಪಾಕ್ಷ ದೇವಸ್ಥಾನ ನೋಡ್ಕೊಂಡು ಇಲ್ಲಿಂದ ಹೊರಟಿರೋದು ಕಲ್ಲಿನ ರಥ ನೋಡೋದಕ್ಕೆ. ಈ ಕಡೆ ತುಂಬಾ ಪ್ಲೇಸಸ್ ಇದೆ ಆಯ್ತಾ ನೋಡೋದಕ್ಕೆ. ಆದ್ರೆ ಒಂದ್ ವಾರ ಎಲ್ಲ ಸ್ಟೇ ಮಾಡೋದಕ್ಕೆ ಹೋದ್ರೆ ಫುಲ್ ಎಲ್ಲಾನು ನೋಡ್ಕೊಂಡ್ ಬರ್ಬಹುದು. ನಾವು ಅಷ್ಟೊಂದ್ ದಿನ ಇದ್ದಿಲ್ಲ, ಒಂದು ಟೂ ಡೇಸ್ ಇದ್ವಿ ಅಷ್ಟೇನೆ.
ಮುಂದೆ ಗಂಡ ಹೆಂಡತಿ ಬೈಕ್ ಬರ್ತಾರೆ ನೋಡು.
ಲಾ ಲಾ ಲಾ.
ಮಂಜಣ್ಣ ಮುಕ್ತಕ್ಕಂತ.
ನಿಮ್ದು ಹಂಗೆ ವಿಡಿಯೋ ಮಾಡು, ಫೋಟೋ ಶೂಟ್.
ಈ ಕಡೆ ಎಲ್ಲ ಫೋಟೋ ಶೂಟ್ ಮಾಡೋದಕ್ಕೆಲ್ಲ ತುಂಬಾ ಚೆನ್ನಾಗಿದೆ ಜಾಗ. ಹಾಗೆ ಒಬ್ರು ಫೋಟೋ ಶೂಟ್ ಕೂಡ ಮಾಡ್ಕೊಳ್ತಾ ಇದ್ರು ಅಲ್ಲಿ. ಈ ಕಡೆ ಎಲ್ಲ ರಾಗಿ ಬೆಳ್ದಿದ್ರು. ಹ್ಮ್ ಬಾಳೆಗೊನೆ ಅಂತೂನು ತುಂಬಾ ಇತ್ತು. ಎಲ್ ನೋಡಿದ್ರುನು ಬಾಳೆ ತೋಟ ಇತ್ತು ನಾವು ಕಲ್ಲಿನ ರಥ ನೋಡೋದಕ್ಕೆ ಹೋದಾಗ. ಹಾಗೆ ನಾವು ಬಂದ್ವಿ ಕೂಡ ಕಲ್ಲಿನ ರಥ ನೋಡೋದಕ್ಕೆ. ಕಲ್ಲಿನ ರಥ ನೋಡೋದಕ್ಕೆ ನಮ್ಮ ವಾಹನದಲ್ಲಿ ಹೋಗೋದಕ್ ಬಿಡೋದಿಲ್ಲ, ಅವ್ರದೇ ಆದಂತಹ ಒಂದು ವಾಹನ ಇದೆ, ಅದ್ರಲ್ಲಿ ಕರ್ಕೊಂಡು ಹೋಗ್ತಾರೆ.
ಹತ್ತು ಹತ್ತು ಹತ್ತು.
ಇಲ್ಲಿ ಬರ್ರಿ. ನಿಮ್ಗೆ ಅಲ್ಲಿ ಸೀಟ್ ಖಾಲಿ ಇದೆ. ಅಲ್ಲ, ಅಲ್ಲ ಕೂತ್ ಬಿಟ್ರ ಯಾರು?
ಅಲ್ಲಿ ಹುಡುಗವನು.
ಯಾರು?
ಅಲ್ಲಿ ಸಣ್ಣ ಹುಡುಗನು.
ಅಣ್ಣ ಬರ್ಲೇ ಇಲ್ಲ. ಅಂಜನಾದ್ರಿ ಬೆಟ್ಟಕ್ಕೆ ಹಿಂಗೆ ಇರ್ಬೇಕಾಯ್ತಲ್ಲ ಗಾಡಿ. ಅದೇ ಹದಿನೆಂಟು ಕೆಲ್ಸ ಇಲ್ಲಾಗಿತ್ತು ನಮ್ಗೆ ಮಂಜಣ್ಣ.
ಈ ಗಾಡಿನಲ್ಲಿ ಅವರು ಕರ್ಕೊಂಡು ಹೋಗ್ತಾರೆ ಅಲ್ವಾ, ಟ್ವೆಂಟಿ ರುಪೀಸ್ ಪೇ ಮಾಡ್ಬೇಕಾಗ್ತದೆ. ಬಿಲ್ ಎಲ್ಲ ಮೊದ್ಲಿಗೆ ಅಲ್ಲೇನೆ ತಗೊಂಡಿರ್ತಾರೆ. ಹಾಗೆ ನಮ್ಗೆ ಬಿಲ್ ಕೂಡ ಕೊಟ್ಟಿರ್ತಾರೆ. ನಾವು ಬರುವವರೆಗೂನು ಕೂಡ ಆ ಬಿಲ್ ಅನ್ನ ಕಳ್ಕೊಳ್ಬಾರ್ದು. ಇವ್ರು ನಮ್ಮನ್ನ ಕರ್ಕೊಂಡ್ ಹೋಗ್ಬಿಟ್ಟು ಬಿಡ್ತಾರೆ ಅಲ್ವಾ, ನಾವ್ ಎಷ್ಟೊತ್ ಬೇಕಾದ್ರೂನು ನೋಡ್ಕೊಂಡು ರಿಟರ್ನ್ ಬರ್ಬಹುದು. ಇದೇ ಗಾಡಿ ನಮ್ಮನ್ನ ಕಾಯ್ತಾ ಇರ್ತದೆ ಅಂತಲ್ಲ, ಅಲ್ಲಿ ತುಂಬಾ ಜನ ಇರ್ತಾರೆ. ಹ್ಮ್ ಅವ್ರನ್ನ ಅಂದ್ರೆ ಕರ್ಕೊಂಡ್ ಬರ್ತಾ ಇರ್ತದೆ. ಈ ತರ ತುಂಬಾ ಗಾಡಿಗಳಿದೆ ಇಲ್ಲಿ. ಇದು ಬ್ಯಾಟ್ರಿ ಮೇಲಿನ ಗಾಡಿ ಅಂತ ಹೇಳ್ತಾ ಇದ್ರು ನಮ್ಮ ಮನೆಯವರು. ನನ್ಗನ್ಸ್ತಾ ಇತ್ತು ತುಂಬಾ ದೂರ ಇರ್ಬೇಕಿತ್ತು, ಈ ಗಾಡಿನಲ್ಲಿ ಹೋಗೋದಕ್ಕೆ ಒಂಥರ ಮಜಾ ಬರ್ತದೆ ಅಂತ ಅನ್ಸ್ತಾ ಇತ್ತು.
ಹೌದು, ಅಡಿಗದಿ ಎಲ್ಲ ಇತ್ತು.
ಸರ್, ಗೈಡ್ ಏನಾದ್ರು ಕ್ಯಾ ಕ್ಯಾಪ್ ಹಾಕೊಳ್ರಿ. ಹಾಂ, ಇಂಡಿಯಾಗೆ ಜೈ. ಟಿಶ್ಕ್ಯಾ.
ಜಾಸ್ತಿ ಓವರ್ ಆಯ್ತು.
ಅವ್ರು ಅದಾದ
ಎಕ್ಸಾಕ್ಟ್ ಎಕ್ಸಿಟ್. हो, हेंची चालू आसता त्यो.
ಹಾಂ,
ಅಲ್ಲಿ ಮುಂದೆಲ್ಲ ದೇವಸ್ಥಾನ ಅದೇ, ಅಲ್ಲಿ ಕರ್ಕೊಂಡು ಹೋಗ್ತಿದ್ರು ಹೋಗ್ತಾರೆ.
ಮೊದಲೆಲ್ಲ ಅಲ್ಲೆಲ್ಲ ಹೋಗ್ತಿದ್ರಲ್ಲ.
ಅವ್ರು ಗೈಡ್ ಏನಾದ್ರು ಬೇಕಾಗುತ್ತಾ ಒಳಗಡೆ? ಗೈಡ್ ತಗೊಂಡ್ರಲ್ಲ.
ಇಲ್ಲಿ ಸಿಕ್ಕಾಪಟ್ಟೆ ಕುದುರೆ ಇರ್ತಿತ್ತು ಮಾರೈತಿ, ಕುದುರೆ ರಾಶಿ ಇರ್ತಿತ್ತು. ಬರ್ರಿ ಪಟ ಪಟ ಬರ್ರಿ. ಟಿಕೆಟು
ಈ ಗಾಡಿಗೆಲ್ಲ ಲೇಡೀಸ್ ಡ್ರೈವರೇ ಇರೋದು ಆಯ್ತಾ. ಹಾಗೆ ನಮ್ಗೆ ಇಲ್ಲಿ ಒಬ್ರು ಹೇಳಿದ್ರು ಟಿಕೆಟ್ ತಗೊಂಡ್ ಹೋಗ್ಬೇಕು, ಇಲ್ಲ ಅಂತಂದ್ರೆ ಒಳಗಡೆ ಬಿಡೋದಿಲ್ಲ ಅಂತ. ಇಲ್ಲಿ ಟಿಕೆಟ್ ಕೌಂಟರ್ ಕೂಡ ಇದೆ. ಟಿಕೆಟ್ ತಗೊಂಡಿದ್ದಾಯ್ತು. ಒಬ್ರಿಗೆ ನಲ್ವತ್ ರೂಪಾಯಿ, ಮಕ್ಕಳಿಗೆ ಫ್ರೀ ಇರ್ತದೆ. ಇಲ್ಲಿ ಎಂಟ್ರೆನ್ಸ್ ಅಲ್ಲೇ ಒಬ್ರು ನಿಂತಿರ್ತಾರೆ. ಟಿಕೆಟ್ ಅನ್ನ ತೋರ್ಸಿದ್ರೆ ಜನರನ್ನ ಲೆಕ್ಕ ಮಾಡ್ಬಿಟ್ಟು ಒಳಗಡೆ ಬಿಡ್ತಾರೆ. ಸಿಕ್ಕಾಪಟ್ಟೆ ಬಿಸ್ಲಿತ್ತು, ಹಾಗಾಗಿ ನನ್ ದುಪಟ್ಟ ಕವರ್ ಮಾಡ್ಕೊಂಡ್ಬಿಟ್ಟಿದ್ದೆ. ಇಲ್ಲೆಲ್ಲ ನಿಂತ್ಕೊಂಡು ತುಂಬಾ ಫೋಟೋಸ್ ಎಲ್ಲ ತಗೊಂಡ್ವಿ. ಆದ್ರೆ ನನ್ ಫೋಟೋಸ್ ಎಲ್ಲ ಇಲ್ಲಿ ಆಡ್ ಮಾಡ್ತಾ ಇಲ್ಲ, ವಿಡಿಯೋ ತುಂಬಾ ಲೆಂತಿ ಆಗ್ತದೆ ಅಂತ ಹೇಳ್ಬಿಟ್ಟು. ಹಾಗೆ ಒಂದು ಪುಟ್ಟ ಅಳಿಲು ಓಡಾಡ್ತಾ ಇತ್ತು. ಹ್ಮ್ ಬಿಸ್ಲು ಬಿಸ್ಲಾದ್ರೂನು ನೋಡಿ ಹೇಗ್ ಓಡಾಡ್ತಾ ಇದೆ ಅಂತ. ನಂತರ ನೆರಳಿಗೆ ಹೋಗಿ ಸೇರ್ಕೊಳ್ತು ಅದು.
Just in time.
ಎಲ್ಲ ಎಂತ ಬೆಂಡ್ ಮಾಡಿದೆ ನಾನು.
Tanmay Tirthan.
ಇಲ್ಲಿ ತುಂಬಾ ರೀಲ್ಸ್ ಎಲ್ಲ ಮಾಡಿದ್ವಿ, ಆದ್ರೆ ಎಡಿಟಿಂಗ್ ಮಾಡೋದಕ್ಕೆ ಟೈಮ್ ಸಿಗ್ತಾ ಇಲ್ಲ. ಮಂಜಣ್ಣ ಮತ್ತೆ ಮುಕ್ತಕ್ಕಂದು ಈ ತರ ವಿಡಿಯೋಸ್ ಫೋಟೋಸ್ ಎಲ್ಲ ತುಂಬಾ ತೆಗ್ದಿದ್ವಿ. ಅವರಿಗೆ ಒಂದು ಫಿಲಂ ಸಾಂಗ್ ಹಾಕ್ಬಿಟ್ಟು ಎಡಿಟಿಂಗ್ ಮಾಡ್ಕೊಡಿ ಅಂತ ಕೇಳಿದ್ರು. ಹಾಗಾಗಿ ಆ ಕೆಲ್ಸ ಕೂಡ ಆಗಿಲ್ಲ, ಇನ್ನ ಸ್ವಲ್ಪ ಸಮಯ ಬೇಕು ಎಡಿಟಿಂಗ್ಗೆ. ವಿಜಯನಗರ ಸಾಮ್ರಾಜ್ಯ ಇರ್ಬೇಕಾದ್ರೆ ನಮ್ಮ ಪೂರ್ವಜರು ಕೆತ್ತಿದಂತಹ ಕಲ್ಲು ಇವೆಲ್ಲಾನು. ಇಲ್ಲಿ ಕುತ್ಕೊಂಡ್ರೆ ಸಿಕ್ಕಾಪಟ್ಟೆ ತಂಪು ಆಯ್ತಾ. ಹೊರಗಡೆ ಎಲ್ಲ ಬಿಸ್ಲಿರ್ತದಲ್ವಾ, ಈ ತರ ಒಳಗಡೆ ಎಲ್ಲ ಬಂದು ಕೂತ್ರೆ ತುಂಬಾ ತಂಪಿರ್ತದೆ. ಈ ಕಲ್ಲಿನ ಇದಕ್ಕೇನೆ ತಂಪು. ಇಲ್ಲಿನ ಶಿಲ್ಪ ಕಲಾಕೃತಿ ಮಾತ್ರ ತುಂಬಾ ಚೆನ್ನಾಗಿದೆ. ಆ ಇಲ್ಲೇನೆ ಕುತ್ಕೊಳ್ಬೇಕು ಅಂತ ಅನ್ಸ್ತದೆ, ಅಷ್ಟು ಚೆನ್ನಾಗಿದೆ ನೋಡೋದಕ್ಕೆ ಎರಡ್ ಕಣ್ ಸಾಲ್ದು. ಮಕ್ಕಳೆಲ್ಲ ಆಟ ಆಡೋದಕ್ಕೆ ಶುರು ಮಾಡ್ಕೊಂಡಿದ್ರು ಮೇಲ್ಗಡೆ ಹತ್ಬಿಟ್ಟು. ತುಂಬಾ ಜನ ಮೇಲ್ಗಡೆ ಹತ್ತಿ ಕುಂತಿದ್ರು ಕೂಡ. ಇವೆಲ್ಲ ಗೌರ್ಮೆಂಟ್ ಅಂಡರ್ ಅಲ್ಲಿ ಇದೆ ಆಯ್ತಾ. ಮುಂಚೆ ಎಲ್ಲ ದೇವಸ್ಥಾನ ಆಗಿತ್ತು ಇದು, ದೇವ್ರು ಕೂಡ ಇತ್ತು. ಇವಾಗ ದೇವ್ರಿಲ್ಲ. ನಾವ್ ಹೀಗೆ ಮಾತಾಡ್ಕೊಂಡು ಒಳಗಡೆ ಹೋಗುವಾಗ ಅಲ್ಲಿ ಒಬ್ರು ನನ್ಗೆ ಹೇಳ್ತಾ ಇದ್ರು, ಇಲ್ಲಿ ದೇವ್ರಿಲ್ಲ, ಆದ್ರೆ ಈ ಒಳಗಡೆ ಏನ್ ಕಂಬ ಇದೆ ಅಲ್ವಾ, ಅದ್ರಲ್ಲಿ ದೇವರ ಶಕ್ತಿ ಇದೆ ಅಂತ ಹೇಳ್ತಾ ಇದ್ರು. ದೇವಸ್ಥಾನದ ಗರ್ಭಗುಡಿ ಇದು, ಆದ್ರೆ ಒಳಗಡೆ ದೇವ್ರಿಲ್ಲ. ಹಾಗೆ ನಾವು ಸುತ್ತಾಕೋದಕ್ಕೆ ಅಂತ ಕೆಳಗಡೆ ಹೋದ್ವಿ ಆಯ್ತಾ. ಇದಕ್ಕೆ ಒಂದು ಸ್ಟೋರಿ ಇದೆ, ಹ್ಮ್ ಆದ್ರೆ ಪಬ್ಲಿಕ್ ಅಲ್ಲಿ ಸರಿಯಾಗಿ ಗೊತ್ತಿಲ್ದೇನೆ ಹೇಳೋದು ಅಷ್ಟು ಸರಿಯಲ್ಲ. ಹಾಗಾಗಿ ನಾನು ಅದ್ರ ಬಗ್ಗೆ ಏನ್ ಎಕ್ಸ್ಪ್ಲೇನ್ ಮಾಡ್ತಾ ಇಲ್ಲ.
ಮಗ ಹಸುವಾಗ್ಲಿಲ್ಲಲ್ಲ? ಹ್ಮ್.
ತುಂಬಾ ಜನ ಹೋಗಿ ನೋಡ್ಕೊಂಡ್ ಬರ್ತಾ ಇದ್ರು. ಹಾಗೆ ನಾವು ಕೂಡ ಹೋಗಿದ್ವಿ. ಆ, ಆದ್ರೆ ಗರ್ಭಗುಡಿ ಒಳಗಡೆ ನಾನ್ ಹೋಗಿಲ್ಲ.
ಒರಿಜಿನಲ್ ಆದಂಗೆ ಆಗುದಿಲ್ಲ ಬಿಡು, ಆದ್ರೂ ಸಂರಕ್ಷಣೆ ಅಂತ ಹೇಳಿದ್ರೆ ಆಯ್ತದ. ಸೌಂಡ್ ಆಗ್ತದೆ, ಸೌಂಡ್ ಆಗ್ತದೆ. ಹಚ್ಚಿ ಹೊಡೀರಿ ನೋಡು. ಹಾಂ, thanks.
ಇಲ್ಲಿನ ವಿಶೇಷ ಏನಪ್ಪಾ ಅಂತಂದ್ರೆ ಈ ತರ ಕಂಬನ ಆ ಜಪ್ಪದಾಗ ಸೌಂಡ್ ಬರ್ತದೆ. ಅಂಜನಾದ್ರಿ ಬೆಟ್ಟ ಇಲ್ಲಿ ನಿಂತಿ ನೋಡಿದ್ರೆ ಅಂಜನಾದ್ರಿ ಬೆಟ್ಟ ಕೂಡ ಕಾಣಿಸ್ತದೆ.
ಇಲ್ಲ, ಅದಕ್ಕೆ ಬರ್ತದೆ ಸೌಂಡ್, ಅದಕ್ಕೆ ಒಳ್ಳೆ ಬರ್ತದೆ.
ಸಂಗೀತ ಕಂಬಗಳು ಅಂತ ನಮ್ಮನೆಯವ್ರು ಹೇಳ್ತಾ ಇದ್ರು. ನಮ್ಗೆ ಓಡಾಡಿ ಓಡಾಡಿ ಸುಸ್ತಾಯ್ತು, ಒಂದ್ ಕಡೆ ಕೂತಿದ್ವಿ ಹಾಗೆ ನೋಡ್ತಾ. ತುಂಬಾ ಜನ ಬರ್ತಾರೆ ಈ ಪ್ಲೇಸ್ ಅನ್ನ ನೋಡೋದಕ್ಕೆ, ತುಂಬಾ ಜನ ಇದ್ರು ಕೂಡ. ಇವೆಲ್ಲ ನೋಡಿದ್ರೆ ಅವಾಗಿನ ಕಾಲದ ಟೆಕ್ನಾಲಜಿ ಹೇಗಿತ್ತು ಅಂತ ನಮಗೂ ಕೂಡ ಆಶ್ಚರ್ಯ ಆಗ್ತಾ ಇತ್ತು ಕುತ್ಕೊಂಡು ನೋಡ್ದಾಗ. ಇದ್ ಬಂದು ಗೋಪುರ. ಪ್ರತಿಯೊಂದು ಮೂಲೆ ಮೂಲೆನೂ ಹೋಗ್ಬಿಟ್ಟು ನೋಡ್ತಾ ಇದ್ರು ಇವ್ರೆಲ್ಲಾರುನು. ನಾವ್ ಒಂದ್ ಕಡೆ ಕೂತಿದ್ವಿ, ಬಿಸ್ಲಾಗಿತ್ತಲ್ವಾ, ಹಾಗಾಗಿ. ಇವಾಗ ಮತ್ತೆ ಎಲ್ಲಾರು ಕೂಡ ಇಲ್ಲಿಂದ ಹೊರಡ್ತಾ ಇದೀವಿ. ಇಲ್ಲೆಲ್ಲ ಓಡಾಡಿ ಸುಸ್ತಾಯ್ತು ಅನ್ನೋದಕ್ಕಿಂತನೂ ಇಲ್ಲಿನ ಬಿಸ್ಲಿಗೆನೆ ವಿಪರೀತ ಸುಸ್ತಾಗ್ತದೆ. ಸಿಕ್ಕಾಪಟ್ಟೆ ಬಿಸ್ಲು ನಮ್ ಕಡೆ ಕಂಪೇರ್ ಮಾಡಿದ್ರೆ. ನಾವು ಎಂಟರ್ ಆಗೋದಕ್ಕೆ ಒಂದ್ ಗೇಟ್ ಇರ್ತದಲ್ವಾ, ಹಾಗೆ ನಾವು ವಾಪಸ್ ಹೋಗುವಾಗ್ಲೂನು ಕೂಡ ಇನ್ನ ಒಂದ್ ಗೇಟ್ ಇರ್ತದೆ. ಒಮ್ಮೆ ನಾವು ಹೊರಗಡೆ ಹೋದ್ ನಂತರ ಮತ್ತೆ ಒಳಗಡೆ ಅಲೋ ಮಾಡೋದಿಲ್ಲ. ಈ ಬ್ಯಾಕ್ ಸೈಡ್ ಇಂದ ನಾವು ಹೊರಗಡೆ ಬಂದ್ವಿ, ಮತ್ತೆ ಗಾಡಿ ಬಂದಿತ್ತು. ಇವಾಗ ಈ ಗಾಡಿನ ಹತ್ಕೊಂಡ್ ಹೋಗ್ಬೇಕು. ಗಾಡಿನ ಹತ್ತಿ ಹೋಗೋದಕ್ಕಿಂತ ಮುಂಚೆ ಈ ತರ ಒಂದು ಲೈನ್ ಮಾಡಿದ್ದಾರೆ ಆಯ್ತಾ, ಇದ್ರಲ್ಲಿ ಬರ್ಬೇಕು. ಅಂದ್ರೆ ತುಂಬಾ ಜನ ಇರ್ತಾರಲ್ವಾ, ಹಾಗಾಗಿ ಈ ತರ ಒಂದು ಲೈನ್ ಮಾಡಿರುವಂತದ್ದು. ಯಾರ್ ಮೊದ್ಲಿಗ್ ಬಂದು ಇಲ್ಲಿ ಕಾಯ್ತಿರ್ತಾರೋ ಅವ್ರನ್ನ ಬಿಡ್ತಾರೆ, ನಂತರ ಬಂದವ್ರನ್ನ ನಂತರ ಬಿಡ್ತಾರೆ. ಈ ತರ ಒಂದ್ ಗಾಡಿನಲ್ಲಿ ಎಷ್ಟ್ ಜನ ಹಿಡಿಸ್ತಾರೆ ಅಷ್ಟ್ ಜನರನ್ನ ಕರ್ಕೊಂಡ್ ಹೋಗ್ತಾರೆ. ನನ್ಗೆ ಈ ಗಾಡಿ ಮಾತ್ರ ತುಂಬಾ ಚಂದ ಅಂತ ಅನ್ಸ್ತಾ ಇತ್ತು. ಇದ್ರಲ್ಲಿ ಕುತ್ಕೊಂಡು ಹೋಗೋದಕ್ಕೆ ಏನೋ ಒಂಥರ ಚಂದ. ಈ ಪ್ಲೇಸ್ ಮಾತ್ರ ತುಂಬಾ ಚೆನ್ನಾಗಿದೆ ಆಯ್ತಾ. ನೀವ್ ಯಾರಾದ್ರೂ ಹೋದ್ರೆ ಖಂಡಿತ ವಿಸಿಟ್ ಮಾಡಿ.
ಹಂಪಿಗೆ ಬಾಯ್ ಮಾಡು, ಟಾಟಾ ಮಾಡು, ಟಾಟಾ ಮಾಡ.
ಹಂಪಿ ಟಾಟಾ ಮಾಡು.
ಇಲ್ಲಿ ಇಲ್ಲಿ ಟಾಟಾ ಮಾಡ, ಇಲ್ಲಿ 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 ನೋಡ.
ಹಾ.
ತುಂಬ ಖುಷಿ.
ನೀರಿನ ಟ್ಯಾಂಕ್ ನೋಡಿ, ಇದು ನೋಡು ಕಲ್ಲು ಕಲ್ಲೇ ಕಟ್ಟಿ ಇದು ಇದು ಕಟ್ ಮಾಡಿ ನೋಡಿ.
ನೀರು ಕೆಳ ತಗೊಳ್ಳುವ ಇಲ್ಲ ಮಗ.
ಗಾಡಿನಲ್ಲಿ ಬರೋರು ಬರ್ತಾರೆ ಆಯ್ತಾ, ಹಾಗೆ ನಡ್ಕೊಂಡ್ ಬರೋರು ಕೂಡ ನಡ್ಕೊಂಡ್ ಬರ್ತಾರೆ. ಬೆಳಿಗ್ಗೆ ಟೈಮ್ ಎಲ್ಲ ಆದ್ರೆ ಈ ಕಡೆ ಸುತ್ತಮುತ್ತಲೆಲ್ಲ ನೋಡ್ಕೊಂಡು ನಡ್ಕೊಂಡ್ ಬರ್ಬೋದು. ಈ ಮಧ್ಯಾಹ್ನದ ಹೊತ್ತಲ್ಲಾದ್ರೆ ವಿಪರೀತ ಬಿಸ್ಲಿರೋ ಕಾರಣ ಈ ಗಾಡಿನಲ್ಲಿ ಹೋಗೋದೇ ಬೆಟರ್ ಅಂತ ನನಗ್ ಅನಿಸ್ತದೆ. ಇಪ್ಪತ್ ರೂಪಾಯಿ ಅಷ್ಟೇ ಅಲ್ವಾ, ಹಾಗಾಗಿ. ಹಾಗೆ ನಾವು ಗಾಡಿನಲ್ಲಿ ಬರ್ತಾ ಇಲ್ಲಿ ಒಂದ್ ಕಡೆ ಜೇನು ಸಾಕಾಣಿಕೆ ಮಾಡ್ತಾ ಇದ್ರು, ಹಾಗೆ ಜೇನ್ತುಪ್ಪ ಕೂಡ ಇತ್ತು. ಹಾಗಾಗಿ ಅದನ್ನ ನೋಡ್ಕೊಂಡ್ ಬರೋಣ ಅಂತ ನಾವು ಹೊರಟ್ವಿ. ಜೇನ್ತುಪ್ಪ ರೇಟ್ ಎಷ್ಟಿದೆ ನೋಡೋಣ, ಸಣ್ಣ ಬಾಟಲ್ ಇದ್ರೆ ಖರೀದಿ ಮಾಡೋಣ ಅಂತ ಬಂದಿದ್ದಾಗಿತ್ತು. ಇಲ್ಲಿ ಜೇನ್ ಸಾಕಿದ್ದಾರೆ. ನಾನ್ ಯಾವತ್ತೂ ಕೂಡ ಈ ತರ ಜೇನ್ ಸಾಕಾಣಿಕೆ ಮಾಡಿದ್ದನ್ನ ನೋಡಿರ್ಲಿಲ್ಲ. ಜೇನ್ತುಪ್ಪ ಎಲ್ಲ ಟೇಸ್ಟ್ ಮಾಡೋದಕ್ ಕೊಡ್ತಾರೆ, ನಾವೇನ್ ಟೇಸ್ಟ್ ಮಾಡಿಲ್ಲ, ಯಾಕೆಂತಂದ್ರೆ ತುಂಬಾ ದೊಡ್ಡ ದೊಡ್ಡ ಬಾಟಲ್ ಇತ್ತು. ಹಾಗಾಗಿ ಇವಾಗ ಕಲ್ಲಂಗಡಿ ಹಣ್ಣು ತಿನ್ನೋದಕ್ ಹೋಗ್ತಾ ಇದೀವಿ.
ಸಾಂಬಾರು
ಎಷ್ಟು ಒಂದು ಪೀಸಿಗೆ?
ಹಿಂಗೆ ತಳಗಿಡ್ತಾರೆ.
ಉಪ್ಪು ಖಾರ ಹಾಕ್ತಾರ ಅವರು ಮೈ ಮೇಲೆ.
ಎಷ್ಟು ಪೀಸಿಗೆ?
ಪೀಸ್ಗೆಟ್ಟು
ಭಾರಿ ಕದೆ ಪೀಸ್. ಉಪ್ಪು ಖಾರ ಹಾಕೊಡ್ತಾರಪ್ಪ.
ಇಲ್ಲ ಇಲ್ಲ,
ಉಪ್ಪು ಖಾರ ಇಲ್ಲ.
ಐತೆ ಉಪ್ಪುಗಾರ ಐತೆ.
ಚಲೋ ಅದ. ಸ್ವಲ್ಪ ನಿಂಗೆ
ಮಗ ತಕ.
ನಿಮ್ ಬೇಡ, ನಿಮ್ ಬೇಡ. ಖಾರ ಇಲ್ಲದೆ
ಎಲ್ಲರೂ ಕಲ್ಲಂಗಡಿ ಹಣ್ಣು ತಗೊಂಡ್ವಿ. ಅವ್ರು ಉಪ್ಪು ಖಾರ ಹಾಕಿ ಕೊಡ್ತಾ ಇದ್ರು. ನನ್ಗೂ ಕೂಡ ಕಲ್ಲಂಗಡಿ ಹಣ್ಣಿಗೆ ಉಪ್ಪು ಖಾರ ಹಾಕೊಂಡ್ ತಿನ್ನೋದಂತಂದ್ರೆ ತುಂಬಾ ಇಷ್ಟ.
ನೂರು ರೂಪಾಯಿ ಕೊಡ್ಬಾ, ನೂರು ರೂಪಾಯಿ, ನೂರು ರೂಪಾಯಿ ಕೊಡ್ಬಾ.
ಐವತ್ತು ರೂಪಾಯಿ ಕೊಡ್ಬೋದು.
ಐವತ್ತು ರೂಪಾಯಿ ಕೊಡುದಾ?
ಸಣ್ಣಕದ
ನೀರು ಹಾಕಬೇಡ, ಉಸು ನೀರು ಹಾಕ್ರೆ ಬಕೆಟ್ ತಗೊಂಡು ಮುಳಿಸ್ಬೇಕು.
ಡ್ರೈ ಆಯ್ತು, ನೀರಿಲ್ಲ.
ಅಲ್ಲ, ನೀರು ಆನಮ್ನಿ ಅದೇ ಮತ್ತೆ ಇದು ಮಾಡಿ
ಈ ತರ ಸಣ್ಣ ಬರ್ತದೆ.
ಬಿಡು.
ಈ ಅಂಗಡಿಯವರು ಮಣ್ಣಿಂದ ಹಕ್ಕಿ ಮಾಡಿರೋದು, ಅದಕ್ಕೆ ನೀರನ್ನ ತುಂಬಿಸ್ಬಿಟ್ಟು ಕೂಗಿಸ್ತಾ ಇದ್ರು. ಸೇಮ್ ಹಕ್ಕಿ ಕೂಗ್ದಾಗೇನೆ ಸೌಂಡ್ ಬರ್ತಾ ಇತ್ತು. ಅದನ್ನ ನೋಡಿ ನಿಂತಿದ್ವಿ. ತನ್ಮಯ್ ತಗೊಂಡ ಇಲ್ಲಿ. ಹಾಗೆ ಪಾಪು ಕೂಡ ಕಲ್ಲಿನ ರಥದ್ದು ಈ ಸ್ಟಿಕ್ಕರ್ ಬರ್ತದಲ್ವಾ, ಅದನ್ನ ತಗೊಂಡ. ಇವೆಲ್ಲ ಕಲ್ಲಿಂದ ಮಾಡಿರೋದು. ಹಾಗೆ ಇಲ್ಲಿ ಗಾಡಿನ ಚಾರ್ಜ್ ಹಾಕಿದ್ರು, ನಾವೇನ್ ಹೋಗಿದ್ವಿ ಅಲ್ವಾ, ಆತರ ಒಂದ್ ಎರಡ್ ಮೂರ್ ಗಾಡಿನ ಇಲ್ಲಿ ಚಾರ್ಜ್ ಹಾಕಿದ್ರು. ಒಮ್ಮೆ ಚಾರ್ಜ್ ಮಾಡಿದ್ರೆ ಏಟ್ ಅವರ್ಸ್ ಏನೋ ಬರ್ತದೆ ಅಂತ ಅವ್ರು ಹೇಳ್ತಾ ಇದ್ರು. ಇಲ್ಲಿಂದ ನಾವ್ ಇವಾಗ ಹೊರಟ್ವಿ. ಊಟ ಮುಗಿಸ್ಕೊಂಡು ಇನ್ನ ಒಂದ್ ಪ್ಲೇಸಿಗೆ ಹೋಗ್ಬೇಕಿದೆ ನಾವು. ಆ, ಈ ವ್ಲಾಗ್ ಅನ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನೆಕ್ಸ್ಟ್ ಇನ್ನ ಒಂದ್ ವ್ಲಾಗ್ ಇದೆ ಟ್ರಿಪ್ ಇಂದು. ಇವತ್ತಿನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.